ಇನ್ನು ಸಿಎಂ ಡಿಸಿಎಂ ಅವರನ್ನ ಕರೆಸಿ ಹೈಕಮಾಂಡ್ ಮಾತನಾಡಬೇಕು, ಆದಷ್ಟು ಬೇಗ ಗೊಂದಲ ಬಗೆಹರಿಸಬೇಕು ಅಂತ ಹೇಳಿ BK Hariprasad ಹೇಳಿದ್ದಾರೆ. KH Muniyappa ಅವ್ರನ್ನ ಭೇಟಿ ಆದ್ಮೇಲೆ ಈ ರೀತಿಯಾದಂತಹ ಪ್ರತಿಕ್ರಿಯೆ ಬಂದಿದೆ. ಮಾತಾಡಬೇಕು ಸಿಎಂ ಹಾಗೆ ಡಿಸಿಎಂ ಅವ್ರನ್ನ ಕರೆದು ಹೈಕಮಾಂಡ್ನವರು ಆದಷ್ಟು ಬೇಗ ಗೊಂದಲ ಬಗೆಹರಿಸಬೇಕು. ನೋಡಿ, ಗೊಂದಲ ಇಲ್ಲ ಅಂತ ಕಾಂಗ್ರೆಸ್ ನಾಯಕರು ಬಡಾಯಿ ಕೊಚ್ಕೊಳ್ತಾರೆ. ಈಗ ಇವರೇ ಒಪ್ಕೊಂಡಿದಾರಲ್ವಾ ಗೊಂದಲ ಇದೆ ಅಂತ ಹೇಳಿ. ಮುನಿಯಪ್ಪನವರು ಕೂಡ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೆಹಲಿಗೆ ಹೋದಾಗ ನಾನು ಮನವಿಯನ್ನ ಮಾಡಿಕೊಂಡಿದ್ದೆ, ನಮ್ಮ ಸರ್ಕಾರದ ಕಾರ್ಯಕ್ರಮ ಜನರಿಗೆ ಕಾಣಿಸ್ತಾ ಇಲ್ಲ, ಈ ಗೊಂದಲದಿಂದ ಜನರಿಗೆ ಕಾರ್ಯಕ್ರಮ ಯಾವುದು ತಿಳಿತಾ ಇಲ್ಲ, ಅಂದ್ರೆ ಜನರು ಕೂಡ ಬೇಸತ್ತು ಹೋಗಿದ್ದಾರೆ ಅಂತ. ಜನರು ಕಾರ್ಯಕ್ರಮವನ್ನ ನೋಡದೆ ಗೊಂದಲಗಳನ್ನು ನೋಡ್ತಾ ಇದ್ದಾರೆ. ಬರೀ ಇವರು ಕುಸ್ತಿ ಕಾದಾಟವನ್ನ ಬರೀ ಜನ ತಗೊಳ್ತಾ ಇದ್ದಾರೆ. ಹೈಕಮಾಂಡ್ ಕೇಳಿದ್ರೆ ನಾವು ಸಲಹೆಯನ್ನ ಹೇಳ್ತೇವೆ, ಈ ಸಂದರ್ಭದಲ್ಲಿ ಏನು ಸಲಹೆ ಬೇಕು ಅದನ್ನ ಕೊಡ್ತೀವಿ ಅಂತ ಮುನಿಯಪ್ಪ ಹೇಳಿದ್ದಾರೆ.
ಅಧ್ಯಕ್ಷರನ್ನ, ಉಪಮುಖ್ಯಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ ಖರ್ಗೆ ಅವರು ಇಲ್ಲಿನೆಲ್ಲ ವಿದ್ಯಮಾನಗಳು ಗೊತ್ತಿರೋದ್ರಿಂದ ಆದಷ್ಟು ಬೇಗ ಕರೆಸಿ ಗೊಂದಲವನ್ನು ಬಯಸ್ ಮಾಡಿ ಒಳ್ಳೆ ಕಾರ್ಯಕ್ರಮಗಳು ಕೊಟ್ಟಿವಿ, ಗ್ಯಾರಂಟಿ ಯೋಜನೆಗಳು ಕೊಟ್ಟಿವಿ, ಜನಕ್ಕೆ ಎಲ್ಲ ಸೌಲಭ್ಯಗಳು ಕೊಟ್ಟಿದ್ದೀವಿ. ಆದರೆ ರಾಜಕೀಯವಾಗಿ ಗೊಂದಲವನ್ನು ನಿವಾರಣೆ ಮಾಡೋದಕ್ಕೆ ನಾವೀಗಾಗಲೇ ನಾನು ಡೆಲ್ಲಿಗೆ ಹೋದಾಗ ಕೂಡ ಮಾನ್ಯ ACC ಅಧ್ಯಕ್ಷರಿಗೆ ಹೇಳಿ ಬಂದಿದ್ದೀನಿ, ಇದನ್ನು ಕರೆಸಿ ಫೈಸಲು ಮಾಡಿ ಅಂತ. ಆದಷ್ಟು ಬೇಗ ಕರೆಸಿ ಮಾತಾಡಿ ಬಂದು ಇದನ್ನು ಫೈಸಲು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಆ ಸಭೆ ಆದರೆ ಎಲ್ಲ ತೀರ್ಮಾನ ಆಗ್ತದೆ, ಫೈಸಲ ಬಗೆಹರಿತದೆ.
ಸರ್, ಇಂಡಿವಿಜುವಲ್ ಕರ್ನಾಟಕದ ಬಗ್ಗೆ ಏನ್ ಮಾತಾಡಿದ್ರಿ ಸರ್?
ಮೇಡಮ್ ಇದ್ಮೇಲೆ ಬಗೆಹರಿದು ಬಿಡುತ್ತೆ.